ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ, ನಮ್ದು ಇದೆ ಕೊಪ್ಪಳ ಡಿಸ್ಟಿಕ್ kukanapalli ಅಂತೇಳಿ ಸರ್. ಇದು ಒಂದು 80 ಮರಿ ಇವರೇ ರಾಯಬಾಗಿಂದ ಬಂದಿದ್ರು ಸರ್.
ಹಾಂ ಸರ್.
80 ಮರಿ ನಾವೇ ಕೊಡಿಸ್ಕೊಟ್ಟಿದ್ವಿ ಸರ್. ಮತ್ತೆ ಇಲ್ಲಿದೆ ಗಾಡಿ ತಗೊಂಡು ಹೋಗ್ತಿದ್ದಾರೆ ಸರ್ ಅವರು.
ಓಕೆ, ಎಲ್ಲ kenguri sir?
ಹಾಂ ಸರ್, ಎಲ್ಲ kenguriನೇ ಸರ್.
ಓಕೆ ಸರ್. ಎಷ್ಟು ತಿಂಗಳು ಮರಿ ಸರ್ ಇವೆಲ್ಲ?
ಎಲ್ಲ 4ರಿಂದ 5 ತಿಂಗಳ ಮರಿ ಸರ್ ಇವು. ಒಂದು ಸ್ವಲ್ಪ ರೇಟ್ ಮುಂದಾಯ್ತಿದ್ದು 7,800 ಸರ್. ಇದು 3.5 4 ತಿಂಗಳ ಮರಿ ಎಲ್ಲ 6,500 7,000 ಸಿಗ್ತವೆ.
7,000.
ಇವು 4-5 ತಿಂಗಳ ಮರಿ ಎಲ್ಲ ಒಂದು 500 ರೂಪಾಯಿ, 500ರಿಂದ 1,000 ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಸರ್.
ಹಾಂ ಹಾಂ
ದೊಡ್ಡ ಮರಿ ಹೆಂಗೆ ಪರ್ಚೇಸ್ ಮಾಡ್ತೀವಿ ಹಂಗಾಗಿ ರೇಟ್ ಜಾಸ್ತಿ ಆಗುತ್ತೆ ಸರ್.
ಹಾಂ ಸರ್. ಹಾಂ, ಅಂದರೆ ಈಗ ಒಂದು 100-200 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಮರಿನ ತಗೋಬೇಕು ಅಂತ ಹೇಳ್ತೀರಿ ಸರ್.
ಹಾಂ, ಚೆನ್ನಾಗಿರೋ ಮರಿನೇ ತೊಗೋಬೇಕು ಸರ್. ಯಾಕಂದ್ರೆ ಸಾಗಾಣಿಕೆ ಮಾಡೋರಲ್ಲ, ಇವ್ರನ್ನ ಹೊಸ್ದಾಗಿ ಸಾಗಾಣಿಕೆ ಮಾಡ್ತಿದ್ದಾರೆ ಸರ್. ಹಂಗಾಗಿ ದೊಡ್ಡ ಮರಿನೇ ಹಾಕೊಟ್ಟಿದ್ವಿ ಸರ್.
ಓಕೆ ಸರ್, ಈಗ ನಾನು ಹೊಸದಾಗಿ ಒಂದು ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ ನಿಮ್ಮ ಹತ್ರ ಬಂದರೆ ನೀವು ಏನೇನು ಸಹಾಯ ಮಾಡ್ತೀರಾ ಸರ್ ಈಗ ಮರಿ ಕಟ್ಸೋದ್ರ ಜೊತೆಗೆ?
ಸರ್ ಅವ್ರಿಗೆ ಮರಿ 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 ಕೊಡಿಸೋದ್ರಿಂದ ಹಿಡಿದು ಅವ್ರಿಗೆ ವ್ಯಾಕ್ಸಿನ್ ಆಗಿರ್ಬೋದು, ಏನು ಫುಡ್ ಆಗಿರ್ಬೋದು, ಮತ್ತು ಮಾರ್ಕೆಟಿಂಗ್ ಆಗಿರ್ಬೋದು, ಎಲ್ಲನೂ ನಾವು ಮಾಡ್ಕೊಡ್ತೀನಿ ಸರ್ ಅದಕ್ಕೆ.
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ಕೊಡ್ತೀರಿ ಸರ್?
ಮಾರ್ಕೆಟಿಂಗ್ ಅವು ಆಹಾ ತಾವು ಎಲ್ಲೆಲ್ಲಿ ಯಾವ ಯಾವ ಡಿಸ್ಟಿಕ್ನಾಗ ಇರ್ತಾರೆ ಸರ್, ಯಾವ ಊರು ಇರ್ತಾರೆ ಅಲ್ಲಿಗೆ ನಮ್ಮ ಎಲ್ಲ ಆಲ್ ಓವರ್ ಕರ್ನಾಟಕ ಪರಿಚಯ ಇದೆ ಸರ್. ಫೋನ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಎಲ್ಲ ಸಂತೆಗೂ ಕಸ್ಟಮರ್ ಎಲ್ಲ ಬರ್ತಾ ಇರ್ತಾರೆ ಸರ್ ರೈತರೆಲ್ಲ. ಅವ್ರಿಗೆ ಮರಿ ಕೊಡಿಸೋದಾಗಿರ್ಬೋದು, ಮತ್ತು ಮಾರ್ಕೆಟಿಂಗ್ ಆಗಿರ್ಬೋದು, ಮತ್ತು ವೆಹಿಕಲಿಂದ ಆಗಿರ್ಬೋದು ನಾವು ಮಾಡ್ಕೊಡ್ತೀವಿ ಸರ್. ಮಾರ್ಕೆಟಿಂಗ್ ತಮ್ಮ ಇಲ್ಲಿ ತುಮಕೂರು ಅವ್ರ ಊರು ಅಂದ್ರೆ ಸರ್, ಬೆಂಗಳೂರು ಅಲ್ಲೆಲ್ಲ ಪರಿಚಯ ಇರ್ತಾರೆ ಸರ್. ಅವ್ರ ನಂಬರ್ ಕೊಟ್ಟು ಕಾಂಟ್ಯಾಕ್ಟ್ ಮಾಡಿ ಇದು ಮಾಡ್ಕೊಡ್ತೀನಿ ಸರ್ ಅವ್ರು.
ಓಕೆ ಸರ್, ಈಗ ನಾವು ಸಂತೆಯಿಂದ ಮರಿಗಳನ್ನ ತಗೊಂಡು ಹೋಗ್ತೀವಿ ಅಂದರೆ ಶೆಡ್ಗೆ ಹಾಕಿದ ತಕ್ಷಣ ಅಥವಾ ಹಾಕೋಕ್ಕಿಂತ ಮುಂಚೆ ಏನೇನೊಂದು ಎಚ್ಚರಿಕೆ ಕ್ರಮಗಳನ್ನ ವಹಿಸ್ಕೋಬೇಕು ಸರ್?
ಹಾಂ, ಎಚ್ಚರಿಕೆ ಕ್ರಮ ಅಂದ್ರೆ ಸರ್, ಸಂತೆಲ್ಲೇ ನಾವು ಎಡವೋದು ಸರ್. ಯಾವುದೇ ಕಾರಣಕ್ಕೂ ಸಂತೆಲ್ಲೇ ನಾವು ಒಳ್ಳೆ ಮರಿ ಪರ್ಚೇಸ್ ಮಾಡಿಬಿಟ್ರೆ ಸರ್ ಏನು ತೊಂದರೆ ಇಲ್ಲ ಸರ್.
ಹಾಂ
ಮತ್ತು ಕಡಿಮೆಗೂ ಸಿಗ್ತಾವೆ ಸರ್. ಕಡಿಮೆ ಆದರೆ ಒಂದು 6-6.5 ಸಿಗ್ತಾವೆ ಸರ್. ಪೂರ್ತಿ ಎಳ್ಮರಿ ಆಗಿರ್ತಾವೆ.
ಹಾಂ ಹಾಂ ಹಾಂ
ಅದನ್ನು ನಾನೆಲ್ಲ ನನಗೆ ಅನುಭವ ಆಯ್ತಪ್ಪ ಅಂದ್ರೆ ಮಾತ್ರ ಆ ಥರ ಮರಿ ಹಾಕ್ಬೇಕು ಸರ್. ಇವ್ರ ಪಾಪ ಏನು ಟ್ರೈನಿಂಗ್ ಇದ್ದಿಲ್ಲ, ಏನಿದ್ದಿಲ್ಲ, ಹಂಗಾಗಿ ಇವ್ರಿಗೆ ಹೊಸ್ದಾಗಿ ಸಾಕ್ತೇನೆ ಅಂತ ಹೇಳಿದ್ರು ಸರ್. ಹಂಗಾಗಿ ಇವ್ರಿಗೆ ದೊಡ್ಡ ಮರಿನ ಹಾಕೊಟ್ಟಿದ್ರು ಸರ್.
ಓಕೆ ಸರ್. ಸರ್, ಈಗ ಸಾಮಾನ್ಯವಾಗಿ ಕುರಿ ಸಾಕಾಣಿಕೆಯಲ್ಲಿ ರೋಗ ಬಂದ್ಬಿಟ್ರೆ ಎಲ್ಲ ಲಾಸ್ ಅಂತ ಹೇಳ್ತಾರೆ.
ಹಾಂ,
ಸೊ ರೋಗ ಬರದೇ ಇರೋಕ್ಕೆ ಏನೇನೋ ಒಂದು ಎಚ್ಚರಿಕೆ ಕ್ರಮಗಳನ್ನ ವಹಿಸ್ಕೋಬೇಕು ಸರ್?
ಸ್ಟಾರ್ಟಿಂಗ್ ನಾವು ಎಡವೋದೇ ಸಂತೆಯಲ್ಲಿ ಸರ್. ಸಂತೆ ಮರಿ ಎಲ್ಲಿದ್ದಾನೆ ಒಳ್ಳೆ ಮರಿ ನಾವು ತಗೊಂಡ್ಬಿಟ್ರೆ ನಾವು ಹಾಕೋ ಫೀಡ್ಗೂ ವ್ಯಾಕ್ಸಿನ್ಗೂ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಸರ್.
ಅಲ್ಲಿ ಈಗ ಶೆಡ್ಗೆ ಹೋದ್ಮೇಲೆ ಫುಡ್ ಆಗಲಿ ಅಥವಾ ವ್ಯಾಕ್ಸಿನೇಷನ್ ಯಾವ್ಯಾವ ಥರ ಮಾಡಬೇಕು ಸರ್?
ಹಾಂ ಹಾಂ ವ್ಯಾಕ್ಸಿನ್ ಇದೆ ಸರ್. ಸ್ಟಾರ್ಟಿಂಗ್ ಹೋದ ತಕ್ಷಣ ಬೆಲ್ಲದ ನೀರು ಕುಡಿಸ್ಬೇಕು. ಆಮೇಲೆ PPR vaccine, ET vaccine, ಮತ್ತು ಲಿವರ್ ಟಾನಿಕ್ಕು, ಮತ್ತು ಬ್ರೂಟಾನು, ಮತ್ತು ವಾರಕ್ಕೊಂದಿನ ಅಡುಗೆ ಸೋಡಾ. ಆದ್ಮೇಲೆ ಮತ್ತೆ ಫೀಡು ಸ್ಟಾರ್ಟಿಂಗು ಒಂದು ತಿಂಗಳವರೆಗೂ 150-200 ಗ್ರಾಮ್ ಕೊಡಬೇಕು. ಅದಾದಮೇಲೆ ಒಂದು ತಿಂಗಳಾದ್ಮೇಲೆ ಒಂದು ಅರ್ಧ ಕೆಜಿ ತಿನ್ನೋ ರೇಂಜ್ಗೆ ಹೋಗುತ್ತೆ ಸರ್ ಮರಿ. ಅದಾದಮೇಲೆ ನೀವು ಅಲ್ಲಿಂದ ಹತ್ತಾಗ ಮರಿ ಹೆಂಗೆ ಹೆಂಗೆ ಡೆವಲಪ್ ಆಗುತ್ತೆ ಕೊಟ್ಕೊಂತ ಹೋದಂಗೆಲ್ಲ ಮರಿ ಡೆವಲಪ್ ಆಗುತ್ತೆ ಸರ್. ಏನಿಲ್ಲ ಅಂದ್ರೆ ಒಂದು 3 ತಿಂಗಳಲ್ಲೇ ಬೆಳವಣಿಗೆ ಆಗಿ ನಮಗೆ ಒಂದು ಪ್ರಾಫಿಟ್ ಅನ್ಸುತ್ತೆ ಸರ್.
ಸರ್, ಈಗ ನಾವು ಮಟನ್ ಪರ್ಪಸ್ಗೆ ಸಾಕ್ತೀವಿ ಅಂದ್ರೆ ಯಾವ ಮೇವು ಬೆಸ್ಟ್ ಸರ್?
ಹಾಂ ಹಾಂ
ಹಸಿ ಮೇವ, ಒಣ ಮೇವು ಸರ್?
ಇದು ಸರ್ ನಮ್ಮ ಭಾಗದಾಗ ಅಂದ್ರೆ ಸರ್ ನಾವು ಶೇಂಗಾ ಬಿಟ್ಟು ಕೊಡ್ತೀವಿ, ಸೈಲೇಜ್ ಕೊಡ್ತೀವಿ ಸರ್. ಇದು ಬಿಟ್ಟು ಮತ್ತೆ ಹಸಿಮೇವು ಕೊಡಲ್ಲ. ಮೇಕೆ ಇದು ಶೇಂಗಾ ಬಿಟ್ಟು ಸೈಲೇಜು, ಮತ್ತು ಫೀಡ್ ಬಂದ್ಬಿಟ್ಟು ಮೆಕ್ಕೆಜೋಳ, ಕಡಲೆ ಹಿಂಡಿ ಮತ್ತು ಸೋಯಾ ಫೀಡ್ ಇದೊಂದು ಹಾಕ್ತೀವಿ ಸರ್. ಇದು ಬಿಟ್ಟು ಮತ್ತೆ ಏನು ಕೊಡಲ್ಲ. ಮತ್ತು ವ್ಯಾಕ್ಸಿನ್ ಮತ್ತು ಇದು ಲಿವರ್ ಟಾನಿಕ್ ಕೊಡ್ತೀವಿ ಮತ್ತು ಪ್ರೋಟೀನ್ ಕೊಡ್ತೀವಿ ಸರ್.
ಓಕೆ ಸರ್, ಈಗ ನಾವು ಮಟನ್ ಪರ್ಪಸ್ಗೆ ನಾವು ಒಂದು ಕುರಿಗಳನ್ನ, ಓತಗಳನ್ನ ಅಥವಾ ಟಗರುಗಳನ್ನ, ಟಗರು ಮರಿಗಳನ್ನ ಸಾಕ್ತೀವಿ ಅಂದ್ರೆ ಶೆಡ್ಡಲ್ಲಿ ಸಾಕೋದು ಬೆಸ್ಟ್ ಅಂತೀರಾ ಅಥವಾ ಮೇಯಿಸ್ಕೊಂಡು ಸಾಕೋದು ಬೆಸ್ಟ್ ಅಂತೀರಾ ಸರ್?
ಹಾಂ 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 ಸ್ಟಾರ್ಟಿಂಗ್ ಏನಿಲ್ಲ ಸರ್, ನಾವು ಬಂಡವಾಳ ಹೈಟೆಕ್ ಶೆಡ್ಡಿಗೆ ಹಾಕೋದಕ್ಕಿಂತ ಹೈಟೆಕ್ ಶೆಡ್ ಕಟ್ಟೋದ್ರಲ್ಲಿ ಒಂದು 2-3 ಬ್ಯಾಚ್ ನಾವು ನೆಲದಲ್ಲೇ ಸಾಕ್ಬಿಟ್ರೆ ಸರ್ ನಮಗೇನು ಎಂತ ಅನುಭವ ಬಂದ್ಬಿಡುತ್ತೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಕುರಿಯಿಂದ ಬಂದಿರತಕ್ಕಂಥ ಆದಾಯನ ನಾವು ಹಂತ ಹಂತವಾಗಿ ಶೆಡ್ ಕಟ್ಟಿಸ್ಕೊಂತ ಅದನ್ನಾದ್ರೂ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ಸೊ ಫಸ್ಟ್ ಏನಿದ್ರು ನಾವು ನೆಲದಲ್ಲೇ ಸಾಕಿದ್ರೆ ಬೆಟ್ರ್ ಅಂತ ನನಗೆ ಅನ್ಸುತ್ತೆ ಸರ್.
ಓಕೆ ಸರ್, ಈಗ ನಿಮ್ಮ ಹತ್ರ ಯಾವ ಮರಿ ಕೊಡಿಸ್ತೀರಿ ಸರ್?
ಸರ್ ನಾವು ಇದು kenguriನೂ ನಮ್ಮ ಹತ್ರ ಸಿಗುತ್ತೆ ಸರ್, ನಾವು ವ್ಯಾಪಾರ ಮಾಡ್ತೀವಿ. ಮತ್ತು ಅಮೀನಗಡ ಜಾಗನೂ ಸಿಗುತ್ತೆ ಸರ್. kukanapalli, Sinnur, Amingad, Haveri, Kerur ಎಲ್ಲ ಒಪ್ಪಂದ ಮಾಡ್ಕೊಂಡು ಬರ್ತಾ ಇರ್ತಾರೆ ಸರ್ ರೈತರು. ಅವರಿಗೆ ಮರಿ ಕೊಡಿಸೋದಾಗಿರ್ಬೋದು ಮತ್ತು ಗಾಡಿದಾಗಿರ್ಬೋದು ಎಲ್ಲ ನಾವು ಮಾಡಿಕೊಡ್ತೀವಿ ಸರ್. ಮತ್ತು ಮಾರ್ಕೆಟಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ನಾವು ಮಾಡ್ಕೊಡ್ತೀವಿ ಸರ್. ಅವರಿಗೆ ಮತ್ತೆ ಏನು ಗೊತ್ತಿರಲ್ಲ ಸರ್, ಹೊಸ್ದಾಗಿ ಮಾಡ್ತಿರ್ತಾರಲ್ಲ, ಅವ್ರಿಗೆ ವ್ಯಾಕ್ಸಿನ್ ಫೀಡ್ ಹೆಂಗೆ ಕೊಡ್ಬೇಕು ಏನಿದ್ರೆ ಯಾವಾಗ 24x ಯಾವಾಗ ಫೋನ್ ಮಾಡ್ತಿರ್ತಾರೆ ಸರ್. ಎಲ್ಲ ರೀತಿಯಿಂದ ನಾವು ಮಾಹಿತಿ ಹೇಳ್ಕೊಡ್ತೀನಿ ಸರ್ ಅವ್ರಿಗೆ.
ಓಕೆ ಸರ್, ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡೋದು ಸರ್?
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸರ್ 8088938325 ಸರ್. 80 88 93 83 25. ಏನೇ ಇದ್ದರೂ ಫೋನ್ ಮಾಡಿ ಸರ್, ನಾವು ಮಾಡ್ಕೊಡ್ತೀನಿ ಸರ್.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank you sir.